ಮೊಳಕಾಲ್ಮೂರು ಪಟ್ಟಣದ ಹಳೆ ಸಂತೆ ಮೈದಾನದಲ್ಲಿ ನಡೆಯುತ್ತಿದ್ದ ವಾರದ ಸಂತೆಯನ್ನು ಸಾರ್ವಜನಿಕರ ಅನುಕೂಲಕ್ಕಾಗಿ ಸಂತೆ ಮೈದಾನವನ್ನು ಹೊಸ ಜಾಗಕ್ಕೆ ಸ್ಥಳಾಂತರಿಸಲಾಗಿತ್ತು. ಈ ವಿಶಾಲವಾದ ಆವರಣದಲ್ಲಿ ವಾರದ ಸಂತೆ ಯಾವುದೇ ತೊಂದರೆ ಇಲ್ಲದಂತೆ ಅಚ್ಚುಕಟ್ಟಾಗಿ ನಡೆಯುತ್ತಿದೆ ಎನ್ನುವಷ್ಟರಲ್ಲಿಯೇ ಈ ಹೊಸ ಸಂತೆ ಮೈದಾನದ ಜಾಗವು ಖಾಸಗಿ ಒಡೆತನಕ್ಕೆ ಸೇರಿದ್ದೆಂದು ಈ ಜಾಗದ ಮಾಲೀಕರೆಂದು ಹೇಳುತ್ತಿರುವ ಲಕ್ಷ್ಮೀನಾರಾಯಣವರು ಕರ್ನಾಟಕದ ಉಚ್ಚ ನ್ಯಾಯಾಲಯದಿಂದ ಮಧ್ಯಂತರ ಆದೇಶವನ್ನ ತಂದು ಇಲ್ಲಿ ನಡೆಯುತ್ತಿದ್ದ ವಾರದ ಸಂತೆಗೆ ಅಡ್ಡಪಡಿಸಿದ್ದಾರೆ. ಇದರಿಂದ ವ್ಯಾಪಾರಸ್ಥರಿಗೆ ಗೊಂದಲ ಸೃಷ್ಟಿಯಾಗಿದೆ. ವಾರದ ಸಂತೆ ವ್ಯಾಪಾರಸ್ಥರು ಜಾಗಕ್ಕೆ ಅವಕಾಶ ಸಿಗದೆ ಇಕ್ಕಟ್ಟಾದ ಬೀದಿ ಸಂದಿಗಳಲ್ಲಿ ಮುಖ್ಯ ರಸ್ತೆಯ ಪಕ್ಕದಲ್ಲಿ ವ್ಯಾಪಾರವನ್ನ ಮಾಡುತ್ತಿದ್ದು ಗೊಂದಲಕ್ಕೆ ಒಳಗಾದ ವ್ಯಾಪಾರಸ್ಥರು ಹಾಗೂ ಸಾರ್ವಜನಿಕರು ಸೂಕ್ತ ವ್ಯವಸ್ಥೆ ಕಲ್ಪಿಸಿಕೊಡಬೇಕಾಗಿ ಆಗ್ರಹಿಸಿದ್ದಾರೆ.
ಜಾಗಗಳು ಈ ಸಂತೆಲಿ ಹಾಕಂಗಿಲ್ಲ, ಎಲ್ಲ ಬಂದ್ ಮಾಡಿದ್ದಾರೆ, ಕಳ್ಳ ಹಾಕಿದ್ದಾರೆ.
ಸರ್, ಅಲ್ಲಿ ನಮಗೆ ಸಂತೆಗಂತ ಜಾಗ ಕೊಟ್ಟಿದ್ದರು. ಅಲ್ಲಿ ಬಂದುಬಿಟ್ಟು ಇದು ನಮ್ಮ ಜಾಗ ಅಂತ ಸ್ಟೇ ಆರ್ಡ್ರ್ ತಂದಿದ್ದೀವಿ, ನಾವು ಅಂಗಡಿ ಹಾಕಕ್ಕೆ ಕೊಡಲ್ಲ ಅಂತೇಳಿ ತೆಗ್ಸಿದ್ದಾರೆ. ಅಂಗಡಿ ಹಾಕಲಿಕ್ಕೆ ಭಾಳ ಸಮಸ್ಯೆ ಆಗಿಬಿಟ್ಟಿದೆ ಸರ್. ಹೋಗಿರೋರೆಲ್ಲ ವಾಪಸ್ ಬರ್ತಾ ಇದ್ದಾರೆ, ರೋಡ್ ಸೈಡಿಗೆ ಹಾಕಿದ್ದಾರೆ. ರೋಡಿಗೆ ಭಾಳ ತೊಂದರೆ ಆಗ್ತಾಯಿದೆ ಸರ್. ಏನಾದರೂ ತಪ್ಪಾದರೆ ಭಾಳ ಸಮಸ್ಯೆ ಆಗ್ತಿದೆ. ಗಾಡಿ ವೆಹಿಕಲ್ ಓಡಾಡೋಕ್ಕೆ ಭಾಳ ಸಮಸ್ಯೆ ಆಗ್ತಿದೆ ಸರ್. ಅಂಗಡಿಗಳು ಹಾಕಕ್ಕೆ ಕೊಡ್ತಾಯಿಲ್ಲ. ಒಂದು ಬೈಕ್ ಹೋದರೆ ಒಂದು ಬೈಕ್ ಬರೋಕ್ಕೆ ಜಾಗ ಇಲ್ಲ. ಸ್ವಲ್ಪ ಒಂದು ಎಲ್ಲಾದರೂ ಜಾಗ ವ್ಯವಸ್ಥೆ ಮಾಡಿಕೊಟ್ರೆ ಭಾಳ ಸಮಸ್ಯೆ ಇದಾಗುತ್ತೆ, ಒಳ್ಳೆಯದಾಗುತ್ತೆ.
ಹ್ಞೂ ಕಳ್ಳೆ ಹಾಕಿದರೆ ಅಡ್ಡಿ ಮಾಡಿದರೆ ನಮಗೆ ವ್ಯಾಪಾರಗಳಿಲ್ಲ, ಸುಮ್ಮನೆ ತೊಂದರೆ ಆಗ್ತೈತೆ. ಮಾಲುಗಳೆಲ್ಲ ಬಂಡವಾಳ ಹಾಕಿ ರಾತ್ರಿ ಹನ್ನೆರಡು ಗಂಟೆಗೆ ಬಂದಿರೋವು, ನಿದ್ದೆಯಲ್ಲಿ ಏನಿಲ್ಲ. ಜಾಗಕ್ಕೋಸ್ಕರ ಒಳಗಡೆ ಬಿಡ್ತಾ ಇಲ್ಲ ಜಾಗಕ್ಕೆ. ನಮ್ಗೆ ಭಾಳ ತೊಂದರೆ ಆಗಿಬಿಟ್ಟಿದೆ ಜಾಗಕ್ಕೆ.
ಹೋಗ್ತಾರೆ ಗ್ಯಾರಂಟಿ. ನೋಡಿದ್ರೆ ಪ- ಮೊಳಕಾಲ್ಮೂರು ತಾಲೂಕಿದೆ, ಪಂಚಾಯತಿ ಕೂಡ ಐತಿ. ಯಾತಕ್ಕಪ್ಪ ಸುಮ್ನೆ ಮೊಳಕಾಲ್ಮೂರು ಅಂತ ಹೇಳ್ಕೋಬೇಕು? ಅಣ್ಣ, ನಮ್ಗೆ ತರಕಾರಿ ಮಾರಕ್ಕೇನೆ ತೊಂದ್ರೆ ಅಣ್ಣ ಇಲ್ಲಿ ಗ್ಯಾರಂಟಿ. ಹೋಗಿ ಅಲ್ಲಿ ಗುಡ್ಡದಾಗ ಹಾಕಿದ್ರು, ಅಲ್ಲಿ ನೋಡಿದ್ರೆ ಊಟದ ಸಮಸ್ಯೆ, ಕ- ನೀರ್ ಕುಡಿಯೋ ಸಮಸ್ಯೆ.
ನಮಗೆ ಜಾಗ ಎಲ್ಲ ಕುತ್ಕೊಂಬಾಗಿ ಹಳೆ ಜಾಗ ಬೇಕಣ್ಣ ನಮಗೆ. ಹಳೆ ಸಂತೆ ನಮಗೆ ಬೇಕು ನಮಗೆ. ಇಲ್ಲಿ ಜಾಗ ನಮಗೆ ಆಗಲ್ಲ, ಹಳೆ ಜಾಗನೇ ಬೇಕಣ್ಣ ನಮಗೆ. ನೋಡ್ರಿ, ವ್ಯವಸ್ಥೆ ಮಾಡ್ರಿ.
ಎಲ್ಲ ಹಾಕ್ಬೇಕು.
ಈ ಸಂತೆ ಬಂದ್ಬಿಟ್ಟು ಪಟ್ಟಣ ಪಂಚಾಯತಿಯವರು ಯಾವುದೇ ಥರದ ಮುನ್ಸೂಚನೆ ಇಲ್ದರೆ ಅವರು ಹೊಲ್ದವರು ಅದು ನಮಗೆ ಸ್ಟೇ ಆರ್ಡ್ರ್ ಬಂದಿದೆ ಅಂತ ಹೇಳ್ಬಿಟ್ಟು ಅವರು ನಾಮಫಲಕ ಅಲ್ಲಿ ಅಳವಡಿಸಿ ಯಾವುದೇ ಥರದ ಸಂತೆ ಆಗೋದಕ್ಕೆ ಅನುಮತಿ ಕೊಡ್ತಾ ಇರಲಿಲ್ಲ. ಇಲ್ಲಿ ಪಟ್ಟಣ ಪಂಚಾಯತಿಯವರಾಗಲಿ ಯಾವುದೇ ಥರದ ಮುನ್ನಾಜ ಮುಂಜಾಗ್ರತೆ ಕ್ರಮವಾಗಿ ಯಾವುದು ನಮಗೆ ಮುನ್ಸೂಚನೆಯನ್ನು ಕೊಡ್ತಾ ಇಲ್ಲ. ಈ ಕಡೆ ಸಂತೆ ಹಾಕಿ ಯಾವುದು ಅನುಕೂಲ ಮಾಡಿಕೊಡ್ತಾ ಇಲ್ಲ. ಈ ಕಡೆ ಜಾಗನೂ ಇಲ್ಲ, ರೈತರಿಗೂ ತೊಂದರೆ ಇದೆ, ವ್ಯಾಪಾರಸ್ಥರಿಗೂ ತೊಂದರೆ ಇದೆ, ಸಾರ್ವಜನಿಕರಿಗಂತೂ ತುಂಬ ತೊಂದರೆ ಆಗಿದೆ. ಇಲ್ಲಿ ಮಳೆ ಬಂದಾಗಿಂದ ಯಾವುದೇ ಕಾರಣದ್ದು ಅವರು ಏನು ವ್ಯವಸ್ಥೆನೂ ಮಾಡಿಕೊಟ್ಟಿಲ್ಲ. ಮತ್ತು ಜಕಾತಿ ತೊಗೊತಾರೆ, ಯಾವುದೇ ಥರದ್ದು ಇಲ್ಲಿ ಸೌಲಭ್ಯ ಇಲ್ಲ.
ಏನು ಮಾಡ್ತಾರೆ ನಳವಾರ ಒಂದು ರೂಪಾಯಿ.